Mohan ಮತ್ತೆ ದೀಪಾ ಮದುವೆ ನಂತರ ದೀಪಾನ ಮನೆಯವರೆಲ್ಲ ತುಂಬಾ ಸಂತೋಷದಿಂದ welcome ಮಾಡ್ತಾರೆ. ಆದ್ರೆ ಇದನ್ನೆಲ್ಲ ಅಸಹಾಯಕಳಾಗಿ ನೋಡ್ತಾ ಅರ್ಪಿತಾ ಮಾತ್ರ ತುಂಬಾನೇ ಸಂಕಟ ಪಡ್ತಾ ಇರ್ತಾಳೆ. ಅನುಷಾ ಮೋಹನ್ ಮತ್ತೆ ದೀಪಾಳ ಫಸ್ಟ್ ನೈಟ್ಗೆ ಅವರ ರೂಮನ್ನೆಲ್ಲ ಡೆಕೋರೇಟ್ ಮಾಡ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಮೋಹನ್ ಮತ್ತೆ ದೀಪಾ ಇಬ್ರು ರೂಮಿಗೆ ಬರ್ತಾರೆ, ಮಾತಾಡ್ತಾ ಇರ್ತಾರೆ. ಅ- ಅ- ಅಲ್ಲ ರೀ, ನೀವ್ ಯಾಕೆ ಇಷ್ಟೊಂದು ದೂರ ಕೂತಿದ್ದೀರಾ?
ಅದು ಏನಿಲ್ಲ ದೀಪಾ, ಆ, ಸ್ವಲ್ಪ ಸುಸ್ತಾಗಿತ್ತಲ್ವಾ, ಅದಕ್ಕೆ ಸುಮ್ಮನೆ ಕೂತಿದ್ದೆ.
ನಾನು ನಿಮ್ಗೆ ಕೈ ಕಾಲು ತಲೆ ಎಲ್ಲ ಒತ್ಕೊಡ್ಲಾ?
ಬೇಡ ಬೇಡ ದೀಪಾ, ಬರೀ ನನಗಷ್ಟೇ ಅಲ್ಲ ಸುಸ್ತಾಗಿರೋದು, ನಿನಗೂ ಸುಸ್ತಾಗಿರತ್ತೆ ಗೊತ್ತು ನನಗೆ.
ನನಗೂ ಸುಸ್ತಾಗಿರೋದೇನೋ ನಿಜ, ಆದ್ರೆ ಈ ಹೊತ್ತಿಗೆ ಅದು ಯಾವ್ದು ನನಗೆ ಲೆಕ್ಕಕ್ಕೆ ಬರ್ತಿಲ್ಲ. ನಿಮ್ಗೆ ಕೈ ಕಾಲು ತಲೆ ಎಲ್ಲ ಒತ್ಕೊಟ್ಟು ನಿಮ್ ಸುಸ್ತು ಕಡಿಮೆ ಮಾಡಿದೆ ಅಂದ್ರೆ ಅದರಿಂದ ನನ್ ಸುಸ್ತು ಸುಸ್ತು ಕೂಡ ಹೊರಟೋಗುತ್ತೆ. ನೋಡಿ, ನೀವು ಮಲ್ಕೊಳ್ಳಿ, ನಾನು ಹೇಳ್ತಾ ಇದ್ದೀನಲ್ಲ, ನೀವು ಮಲ್ಕೊಳ್ಳಿ, ನಾನು ನಿಮಗೆ ಕೈ ಕಾಲೆಲ್ಲ ಒತ್ಕೊಡ್ತೀನಿ, ನಿಮಗೆ ರಿಲ್ಯಾಕ್ಸ್ ಅನ್ಸುತ್ತೆ. ದೀಪ ಬಿಡದೆ ಮೋಹನ್ನ ಮಲಗಿಸಿ ಅವನಿಗೆ ಕೈ ಕಾಲೆಲ್ಲ ಒತ್ತುತ್ತಾಳೆ. ಹೀಗೆ ಸ್ವಲ್ಪ ಹೊತ್ತು ಕಳೆಯುತ್ತೆ. ದೀಪ ಮೋಹನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಅವನಿಗೆ ತಲೆ ಒತ್ತುತ್ತಾ ಇರ್ತಾಳೆ.
ಸಾಕು ಬಿಡು ದೀಪಾ, ನೀನು ತುಂಬ ಸುಸ್ತಾಗಿದ್ದೀಯ ತಾನೆ? ಮತ್ತೆ ನೀನೇ ಸುಸ್ತಾಗಿ ನನಗೆ ಕೈ ಕಾಲು ತಲೆ ಎಲ್ಲ ಒತ್ತುತ್ತಾ ಕೂತಿದ್ಯಲ್ಲ, ಸಾಕು ಬಿಡು.
<laughs> ಇಲ್ಲ, ನನಗೇನು ಸುಸ್ತಾಗಿಲ್ಲ. ಸುಸ್ತಾಗಿದ್ರೂ ನೀವೇ ನನ್ನ ಸುಸ್ತನ್ನೆಲ್ಲ ಕಡಿಮೆ ಮಾಡ್ತೀರಾ ಅಲ್ವಾ? ಮೋಹನ್ ಪ್ರೀತಿಯಿಂದ ದೀಪಾನೇ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಯಾರೋ ಬಂದು ರೂಮಿನ ಬಾಗ್ಲು ಬಡಿತಾರೆ.
ಈಗ ಯಾರಪ್ಪ ಅದು ಬಂದಿರೋದು? ಯಾರು?
ಅಣ್ಣ, ನಾನು ಅನುಷಾ. ಅನುಷಾ ಧ್ವನಿ ಕೇಳ್ತಿದ್ದ ಹಾಗೆ ದೀಪಾ ಬಂದು ಬಾಗ್ಲು ತೆಗಿತಾಳೆ. ಏನ್ ಅನುಷಾ? ದೀಪಾ, ನಮ್ಮ ಮನೆಗ್ ಬಂದು ನಮ್ಮ ಅಣ್ಣನ ಹೆಂಡತಿಯಾಗಿ ನನಗ್ ಅತ್ತಿಗೆ ಆಗಿ ಹೇಗೆ ಅನಿಸ್ತಾ ಇದೆ ನಿನ್ಗೆ? ನೀನಂತೂ ತುಂಬಾ ಖುಷಿಯಾಗಿದ್ಯಾ ಅಂತ ನನಗ್ ಗೊತ್ತು. ಹೌದು, ಏನಾದ್ರೂ ಮುಂದುವರೆದ್ರ ಹೇಗೆ? ಏನ್ ಮುಂದುವರಿಯೋದು? ಮಧ್ಯದಲ್ಲಿ ನೀನ್ ಬಂದ್ಯಲ್ಲ ಬಾಗ್ಲು ಬಡ್ಕೊಂಡು. ಸರಿ ಸರಿ, ಈಗ ಏನಿಗ್ ಬಂದೆ ಅಂತ ಬೇಗ ಬೇಗ ಹೇಳು. ಹ್ಮ್ ಏನ್ ವಿಷಯ ದೀಪಾ, ಬಹಳ ಅರ್ಜೆಂಟ್ ಅಲ್ಲಿರೋ ಹಾಗಿದೆ, ನನ್ನನ್ನು ಯಾವಾಗ ಆಚೆ ಕಳಿಸ್ತೀನೋ ಅಂತ ಹಾತೊರಿತಾ ಇದ್ಯಾ? ಸರಿ ಸರಿ, ನಾನು ಇನ್ನು ನಿಮಗೆ ಡಿಸ್ಟರ್ಬ್ ಮಾಡಲ್ಲ. ನಾನು ಏನಕ್ಕೆ ಬಂದೆ ಅಂದ್ರೆ ಈ ಹಾಲಿನ ಗ್ಲಾಸ್ ಕೊಟ್ಟು ಹೋಗೋಣ ಅಂತ ಬಂದೆ. ನೀನು ಅರ್ಜೆಂಟಲ್ಲಿ ಹಾಗೆ ಬಿಟ್ಟು ಬಂದ್ಬಿಟ್ಟಿದ್ಯಾ, ಅದಕ್ಕೆ ನಾನೇ ಕೊಟ್ಟು ಹೋಗೋಣ ಅಂತ ಬಂದೆ. ಸರಿ ಸರಿ, ಕೊಡು. ಅನುಷಾ ಹೋಗ್ತಿದ್ದ ಹಾಗೆ ಡೋರ್ ಕ್ಲೋಸ್ ಮಾಡಿ ದೀಪಾ ಈ ಕಡೆ ತಿರುಗಿ ನೋಡ್ತಾಳೆ. ಮೋಹನ್ ಮಲಗಿ ನಿದ್ದೆ ಮಾಡ್ಬಿಟ್ಟಿರ್ತಾನೆ. ರೀ ಎದ್ದೇಳಿ, ಅನುಷಾನ್ ಹಾಲ್ ಕೊಟ್ಟು ಹೋಗೋಕೆ ಅಂತ ಬಂದಿದ್ಲು, ಎದ್ದೇಳಿ, ಹಾಲ್ ಕುಡ್ದು ಆಮೇಲೆ ಮಲ್ಕೊಳ್ಳಿ.
ಹ್ಮ್ ಏನ್ ದೀಪಾ?
ಅನುಷಾ ಹಾಲ್ ಕೊಟ್ಟು ಹೋಗಿದ್ದಾಳೆ, ಎದ್ದು ಹಾಲ್ನ ಕುಡೀರಿ. ನಾನು ಹಾಲಿನ ಗ್ಲಾಸ್ ಇಸ್ಕೊಂಡು ಈ ಕಡೆ ತಿರ್ಗೋಷ್ಟ್ರಲ್ಲಿ ನಿದ್ದೆ ಮಾಡ್ಬಿಟ್ಟಿದ್ದೀರಪ್ಪ. ಮೋಹನ್ ಎದ್ದು ಹಾಲ್ ಕುಡಿತಾನೆ, ಮತ್ತೆ ಮಲ್ಕೋತಾನೆ. ಏನ್ರಿ ಇದು, ಇವತ್ತು ನಮ್ ಫಸ್ಟ್ ನೈಟು, ನೀವು ನೋಡಿದ್ರೆ ಬರೀ ನಿದ್ದೆ ಮಾಡೋದ್ರಲ್ಲೇ ಇದ್ದೀರಲ್ಲ.
ದೀಪಾ, ನಾನು ತುಂಬ ಸುಸ್ತಾಗಿದ್ದೀನಿ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ಪ್ಲೀಸ್ ನನಗೆ ನಿದ್ದೆ ಮಾಡೋಕ್ ಬಿಡು, ನೀನು ಮಲ್ಕೊಂಡು ನಿದ್ದೆ ಮಾಡು.
ನಿದ್ದೆ ಮಾಡಕ್ಕೆ ಇನ್ನೂ ತುಂಬಾ ಸಮಯ ಇದೆ ರೀ.
ಎದ್ ಕೂತ್ಕೊಂಡು ಒಂದ್ ಸ್ವಲ್ಪ ಹೊತ್ತು ನನ್ನ ಜೊತೆ ಮಾತಾದ್ರೂ ಆಡ್ಬೋದಲ್ವಾ? ದೀಪಾ ಹಠ ಮಾಡಿದ್ರಿಂದ ಮೋಹನ್ ನಿದ್ದೆಗಣ್ಣಲ್ಲೇ ಎದ್ದು ಕೂತ್ಕೋತಾನೆ.
ಹ್ಮ್ ಹೇಳು ದೀಪಾ, ನೀನ್ ಇಷ್ಟು ಕೇಳ್ತಿದ್ಯಾ ಅಂತ ಎದ್ದು ಕೂತ್ಕೋತಾ ಇದ್ದೀನಿ.
ರೀ, ಗಂಡ ಆದೋನು ಫಸ್ಟ್ ನೈಟಲ್ಲಿ ಹೆಂಡತಿಗೆ ಏನಾದರೂ ಗಿಫ್ಟ್ ಕೊಡ್ತಾರೆ ಅಂತ ನಾನು ಕೇಳಿದ್ದೀನಿ. ನೀವು ನನಗೇನು ಗಿಫ್ಟ್ ತಂದಿಲ್ವಾ?
ಅಯ್ಯೋ, ಅದನ್ನ ಹೇಗೆ ಮರೆಯಕ್ಕೆ ಸಾಧ್ಯ? ನಾನು ನಿನಗೆ ಗಿಫ್ಟ್ ತಂದಿದ್ದೀನಿ, ಆದರೆ ಅದು ಪಕ್ಕದ ರೂಮಲ್ಲಿದೆ. ನಾನು ಇಲ್ಲಿ ರೂಮ್ ಒಳಗೆ ಬರುವಾಗ ಅದನ್ನು ತರೋದೇ ಮರ್ತ್ಬಿಟ್ಟಿದ್ದೀನಿ.
ಇಲ್ಲ, ನೀವೇನು ಗಿಫ್ಟ್ ತಂದಿದ್ದೀರಾ ಅಂತ ನಾನು ನೋಡಬೇಕು. ಪ್ಲೀಸ್ ತಂದು ತೋರಿಸಿ.
ಹೇಳಿದ್ನಲ್ಲ ದೀಪಾ, ನಿನ್ನ ಗಿಫ್ಟ್ ಪಕ್ಕದ ರೂಮಲ್ಲಿದೆ ಅಂತ.
ಹೋಗಿ ತಗೊಂಡ್ ಬನ್ನಿ ಅಲ್ಲ.
ನೋಡ್ ದೀಪಾ, ಈಗ ನಾನು ತರೋಕೆ ಹೋಗೋದು ಸರಿಗನ್ಸಲ್ಲ. ನಾನೇನಾದರೂ ಆಚೆ ಹೋದೆ ಅಂದರೆ ಮಲ್ಕೊಂಡವರು ಎದ್ದು ನನ್ನ ನೋಡ್ತಾರೆ, ನೋಡಿ ಏನೇನೋ ಪ್ರಶ್ನೆಗಳನ್ನ ಕೇಳ್ತಾರೆ. ಅದೆಲ್ಲ ಯಾಕೆ ಹೇಳು? ಬೆಳಗ್ಗೆ ತೋರಿಸ್ತೀನಿ ಬಿಡು. ಸರಿ ದೀಪಾ, ನನಗೆ ಕೂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ನಾನು ಮಲ್ಕೊಳ್ತೀನಿ ಆಯ್ತಾ? ದೀಪಾ, ನೀನು ಮಲ್ಕೋ, ನಿನಗೂ ಸುಸ್ತಾಗಿರುತ್ತೆ.
ಇವ್ರಿಗಂತೂ ನಮ್ಮ ಫಸ್ಟ್ ನೈಟ್ ಅನ್ನೋ ಅರಿವೇ ಇಲ್ಲ. ಛ, ಇನ್ನೇನ್ ಮಾಡೋದು, ನಾನು ಸುಮ್ಮನೆ ಮಲ್ಕೋತೇನೆ. ದೀಪಾ ಮೋಹನ್ ಪಕ್ಕದಲ್ಲಿ ಮಲ್ಕೊಳ್ತಾಳೆ. ಮಾರನೇ ದಿನ ಬೆಳಗ್ಗೆ ಅರ್ಪಿತಾ ರೂಮ್ ಕ್ಲೀನ್ ಮಾಡಕ್ಕೆ ಅಂತ ಒಳಗಡೆ ಬರ್ತಾಳೆ. ದೀಪಾ ಮತ್ತೆ ತನ್ನ ಗಂಡ ಮಲ್ಗಿರೋದನ್ನ ನೋಡಿ ಅಳೋಕ್ ಶುರು ಮಾಡ್ತಾಳೆ. ಅವಳು ಅಳೋ ಶಬ್ದದಿಂದ ಮೋಹನ್ಗೆ ಎಚ್ಚರ ಆಗುತ್ತೆ.
ಅರ್ಪಿತಾ, ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಬಂದು ಯಾಕೆ ಅಳ್ತಾ ಇದೆಯಾ? ನೀನು ಇಲ್ಲಿಗೆ ಬರಬಾರ್ದಿತ್ತು, ನಡಿ ಇಲ್ಲಿಂದ.
ಮೋಹನ್ ಅರ್ಪಿತನ್ನ ರೂಮಿಂದ ಆಚೆ ಎಳ್ಕೊಂಡು ಹೋಗ್ತಾನೆ.
ನೋಡು, ಇನ್ಮೇಲೆ ರೂಮ್ ಒಳಗೆ ಬರೋಕ್ಕೂ ಮೊದಲು ಸ್ವಲ್ಪ ರೂಮ್ ಡೋರ್ನ ನಾಕ್ ಮಾಡಿ ಒಳಗೆ ಬರೋದನ್ನ ಕಲ್ತ್ಕೋ. ಹಾಗೆ ಸೀದಾ ನುಗ್ಬಿಡ್ಬೇಡ.
ಅಷ್ಟೊತ್ತಿಗೆ ದೀಪಾ ಕೂಡ ಎದ್ದು ಹೊರಗಡೆ ಬರ್ತಾಳೆ. ನೋಡ್ರಿ ಇವಳು ಮೊಸಳೆ ಕಣ್ಣೀರ್ನ, ಈ ತರ ಕಣ್ಣೀರ್ ಹಾಕಿ ಹಾಕಿನಿ ಈ ಮನೆಗೆ ಅಪಶಕುನ ತಂದಿಡ್ತಾಳ ಏನೋ ಗೊತ್ತಿಲ್ಲ. ನೋಡಿ ಇವಳನ್ನ ಬೆಳಿಗ್ಗೆ ಬೆಳಿಗ್ಗೆ ಕಣ್ಣೀರ್ ಹಾಕ್ತಾ ನಿಂತಿರೋದು. ಏಯ್, ಏನ್ ಇದೇ ತರ ಕಣ್ಣೀರ್ ಹಾಕ್ತಾ ನಿಲ್ತೀಯೋ ಇಲ್ಲ ತಿಂಡಿ ಅಡಿಗೆ ಕೆಲಸ ಏನಾದ್ರೂ ಮಾಡ್ತೀಯೋ? ಫ್ರೀಯಾಗಿ ಈ ಮನೇಲಿ ನಿನಗೆ ಒಂದು ತನ್ನ ಕೂಡ ಸಿಗಲ್ಲ. ನಡಿ, ಹೋಗ್ ಕೆಲಸ ನೋಡ್ಕೊ ಹೋಗು. ಅರ್ಪಿತಾ ಅಳ್ತಾ ಅಳ್ತಾ ಅಡ್ಗೆ ಮನೆಗೆ ಹೋಗಿ ಎಲ್ಲರಿಗೋಸ್ಕರ ಟೀ ಮಾಡ್ತಾಳೆ. ಅರ್ಪಿತಾ ಅತ್ತೆಗೆ ಟೀ ತಂದ್ಕೊಡ್ತಾಳೆ. ಇದೇನ್ ಟೀ ಅಂತ ಮಾಡಿದ್ಯೆ? ನಿನ್ ಹಣೆ ಬರಕ್ಕೆ ಇನ್ನೂ ನೆಟ್ಟಗೊಂದ್ ಟೀ ಮಾಡೋದ್ ಕಲೀಲಿಲ್ವಲ್ಲ. ಆ ಟೀಗೆ ಒಂದು ಮಣ ಸಕ್ಕರೆ ಹಾಕಿದ್ಯಾ? ಈ ನಮ್ನಿ ಸಕ್ಕರೆ ಹಾಕೊಟ್ಟು ನನಗೇನ್ ಶುಗರ್ ಕಾಯಿಲೆ ಬಂದ್ ಸಾಯ್ಲಿ ಅಂತ ಹೀಗ್ ಮಾಡ್ತಾ ಇದ್ಯಾ? ಅಷ್ಟೊತ್ತಿಗಲ್ಲಿಗೆ ಅನುಷಾ ಬರ್ತಾಳೆ. ಓ, ನಾನ್ ಇಡೀ ಮನೆ ಹುಡುಕ್ ಬಂದೆ, ಆದ್ರೆ ಈ ಮಹಾರಾಣಿ ಇಲ್ಲಿದ್ದಾಳಾ? ಇಲ್ಲಿ ನಿಂತ್ಕೊಂಡು ಏನೇ ಟೈಮ್ ಪಾಸ್ ಮಾಡ್ತಾ ಇದೀಯಾ? ಅಲ್ಲಿ ಒಂದು ರಾಶಿ ಬಟ್ಟೆ ತೊಳೆಯೋದಿದೆ, ಬೇಗ ಬೇಗ ಹೋಗಿ ಎಲ್ಲ ಬಟ್ಟೆನೂ ಒಗ್ದು ಹಾಕು. ನನಗೆ ಸಂಜೆ ಅಷ್ಟೊತ್ತಿಗೆ ಬಟ್ಟೆ ಒಣಗಿ ರೆಡಿ ಆಗಿರ್ಬೇಕು, ನನಗೆ ನಾಳೆ ಹಾಕೊಳಕ್ ಬೇಕು. ಅರ್ಪಿತಾ ಏನು ಮಾತಾಡದೆ ಬಟ್ಟೆ ತೊಳೆಯಕ್ಕೆ ಅಂತ ಹೋಗ್ತಾಳೆ. ಭಗವಂತ, ನನ್ನಂತವಳನ್ನ ಯಾಕಪ್ಪ ಇಟ್ಟಿದ್ಯಾ? ದಯವಿಟ್ಟು ನನ್ನನ್ನ ಕರ್ಕೊಂಡ್ ಬಿಡು.
ನನಗೆ ಸಾಕಾಯ್ತಪ್ಪ, ಈ ಜೀವನ ಸಾಕಾಯ್ತು. ಇನ್ನು ನನ್ನ ಜೀವನದಲ್ಲಿ ಏನ್ ತಾನೇ ಉಳಿದಿದೆ? ಏನೂ ಇಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯತ್ತೆ. ಮೋಹನ್ ಕೂಡ ಮದ್ವೆಗೆ ತಗೊಂಡಿರೋ ರಜಾ ಎಲ್ಲ ಮುಗ್ದು ಈಗ ಆಫೀಸಿಗೆ ಹೋಗಕ್ ಶುರು ಮಾಡಿರ್ತಾನೆ. ಒಂದಿನ ಅರ್ಪಿತಾ ತನ್ನ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ರೂಮಲ್ಲಿ ರೆಸ್ಟ್ ಮಾಡ್ತಾ ಇರ್ತಾಳೆ. ಲೇ ಮಹಾರಾಣಿ, ನೀನ್ ರೆಸ್ಟ್ ಮಾಡಿದ್ದಾಗಿದ್ರೆ ಒಂದ್ ಸ್ವಲ್ಪ ಬಂದು ನನ್ನ ಕಾಲ್ ಒತ್ತೆ, ಕಾಲ್ ಸಿಕ್ಕಾಪಟ್ಟೆ ನೋವು ಆಗ್ತಾ ಇದೆ. ಅಷ್ಟೊತ್ತಿಗೆ ದೀಪಾ ಅಲ್ಲಿಗೆ ಬರ್ತಾಳೆ. ಟೈಮ್ ಎಷ್ಟಾಯ್ತು? ಓ, ಇವರು ಮನೆಗೆ ಬರೋ ಟೈಮು. ಇಂಥ ಅವಕಾಶನ ಬಿಡಬಾರ್ದು, ಸರಿಯಾಗಿ ಉಪಯೋಗಿಸ್ಕೋಬೇಕು. ಅತ್ತೆ ಬನ್ನಿ ಅತ್ತೆ, ನಾನೇ ನಿಮಗೆ ಕಾಲು ಒತ್ಕೊಡ್ತೀನಿ. ನೀವ ಅರ್ಪಿತನ್ ಕಾಯ್ತಾ ಕೂತ್ರೆ ಮುಗ್ದು ಹೋಯ್ತು, ನೀವು ಹೀಗೆ ಕಾಲ್ ನೋವಲ್ಲಿ ಒದ್ದಾಡ್ಕೊಂಡೇ ಇರ್ಬೇಕಾಗತ್ತೆ. ಅವಳು ಇನ್ನೂ ಅದು ಎಷ್ಟು ಹೊತ್ತು ಮಲಗ್ತಾಳೋ, ಎಷ್ಟು ಹೊತ್ತಿಗೆ ಹೇಳ್ತಾಳೋ, ಅದು ಏನಷ್ಟು ಕೆಲಸ ಮಾಡ್ತಾಳೆ ಅಂತ ಇನ್ನೊಮ್ಮೆ ರೆಸ್ಟ್ ಮಾಡ್ತಿದ್ದಾಳೋ ಅರ್ಥ ಆಗಲ್ಲ ಅತ್ತೆ. ದೀಪಾ ಅತ್ತೆಗೆ ಕಾಲು ಒತ್ತುತ್ತಾ ಇರ್ತಾಳೆ. ದೀಪಾ ಮೊದಲೇ ಅನ್ಕೊಂಡ ಹಾಗೆ ಅದೇ ಟೈಮಿಗೆ ಮೋಹನ್ ಆಫೀಸಿಂದ ಬರ್ತಾನೆ. ಬಂದವನು ದೀಪಾ ತಾಯಿ ಕಾಲು ಒತ್ತುತ್ತಾ ಇರೋದನ್ನ ನೋಡಿ ತುಂಬಾ ಖುಷಿ ಆಗ್ತಾನೆ. ದೀಪಾ ಸಾಕು ಹೋಗಮ್ಮ, ಮೋಹನ್ ಬಂದ ಅನ್ಸುತ್ತೆ, ಅವನಿಗೇನು ಕುಡಿಯಕ್ಕೆ ಏನಾದ್ರೂ ಬೇಕಾ ಏನು ಕೇಳಿ ಹೋಗು. ಸರಿ ಅತ್ತೆ, ಇನ್ನೇನು ಊಟ ಟೈಮ್ ಆಯ್ತಲ್ಲ, ಅವ್ರಿಗೆ ಊಟನೇ ಬಡಿಸ್ಬಿಡ್ತೀನಿ. ಊಟ ಎಲ್ಲ ಆದ್ಮೇಲೆ.
ದೀಪಾ ಬಾ ಇಲ್ಲಿ, ನನ್ನ ಹತ್ರ ಕೂತ್ಕೋ ಬಾ.
ರೀ, ನನಗೀಗ ಕೂತ್ಕೊಂಡು ಮಾತಾಡೋಷ್ಟು ಪೇಷನ್ಸ್ ಇಲ್ಲ, ಯಾಕಂದ್ರೆ ನನಗೆ ತುಂಬ ಸುಸ್ತಾಗಿದೆ, ತುಂಬ ನಿದ್ದೆ ಬರ್ತಾ ಇದೆ, ನಾನು ಮಲ್ಕೋತೀನಿ.
ಆಯ್ತು ಮಲ್ಗಂತೆ, ಒಂದೆರಡು ನಿಮಿಷ ಕೂತ್ಕೋ ಬಾ.
ಹ್ಞೂ ಹೇಳಿ.
ದೀಪಾ, ಇವತ್ತು ನೀನು ಅಮ್ಮನಿಗೆ ಕಾಲು ಒತ್ತುತ್ತಾ ಇದೆಯಲ್ಲ, ಅದನ್ನ ನೋಡಿ ನನಗೆ ತುಂಬ ಖುಷಿ ಆಯ್ತು.
ಹ್ಞೂ ಖುಷಿ ಯಾಕಾಗಲ್ಲ ಹೇಳಿ, ನನಗಂತೂ ಈ ಮನೇಲಿ ಸಾಕು ಸಾಕಾಗಿ ಹೋಗುತ್ತೆ. ಬೆಳಗಿಂದ ಸಂಜೆವರೆಗೂ ಮನೆ ಕೆಲಸ, ಸಾಯಂಕಾಲ ಅತ್ತೆ ಸೇವೆ ಮಾಡಬೇಕು, ನಂಗಂತೂ ಸುಸ್ತಾಗ್ಬಿಡತ್ತೆ. ಈ ಮನೇಲಿ ನನಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡೋರು ಯಾರೂ ಇಲ್ಲ, ಎಲ್ಲ ಕೆಲಸ ಒಬ್ಳೇ ಮಾಡ್ಕೋಬೇಕು.
ಯಾಕೆ ಅರ್ಪಿತಾ ಏನು ಮಾಡ್ತಿರ್ತಾಳೆ? ಅವಳು ನಿನ್ನ ಕೆಲಸದಲ್ಲಿ ಹೆಲ್ಪ್ ಮಾಡಲ್ವಾ?
ಅವಳ ಬಗ್ಗೆ ಅಂತೂ ನೀವು ಏನು ಮಾತಾಡ್ಲೇಬೇಡಿ. ತಾನು ಯಾವ ಕೆಲಸನೂ ಮಾಡಲ್ಲ, ನಾನ್ ಮಾಡ್ತಿದ್ರೆ ನನ್ಗೊಂದ್ ಸ್ವಲ್ಪ ಸಹಾಯನೂ ಮಾಡಲ್ಲ, ಆರಾಮಾಗಿ ಯಾವಾಗ ನೋಡು ರೆಸ್ಟ್ ಮಾಡ್ತಾನೆ ಇರ್ತಾಳೆ. ಎಲ್ಲ ಕೆಲಸ ನಾನು ಒಬ್ಳೇ ಮಾಡ್ಬೇಕು ಗೊತ್ತಾ? ನನ್ನ ಬಗ್ಗೆ ಈ ಮನೇಲಿ ಯಾರಿಗೂ ಯೋಚನೆನೇ ಇಲ್ಲ. ನಾನು ಈ ಮನೇಲಿ ಒಂಥರ ಮನೆ ಕೆಲ್ಸದವಳ ತರ ಆಗಿ ಹೋಗಿದ್ದೀನಿ.
ಇಲ್ಲ ಇಲ್ಲ ದೀಪಾ, ಮನೆ ಕೆಲಸದವಳು ಅಂತೆಲ್ಲ ಮಾತ್ರ ಹೇಳ್ಬೇಡ, ನನಗೆ ಬೇಜಾರಾಗುತ್ತೆ.
ಯಾಕೆ ಹೇಳ್ಬಾರ್ದು ಹೇಳಿ? ನಿಮಗೂ ನನ್ನ ಬಗ್ಗೆ ಯೋಚನೆನೇ ಇಲ್ಲ, ನನ್ನ ಕಡೆ ಗಮನನೇ ಕೊಡಲ್ಲ. ನಾನು ಬರೀ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು ಅಷ್ಟೇ. ನೀವು ನನಗೆ ಹೇಳಿದ್ರಿ ತಾನೆ ನನ್ನನ್ನು ಮೂವಿ ಕರ್ಕೊಂಡು ಹೋಗ್ತೀನಿ, ಶಾಪಿಂಗ್ ಮಾಡಿಸ್ತೀನಿ ಅಂತೆಲ್ಲ. ನೀವು ಹೇಳಿದ ಯಾವ್ದಾದ್ರು ಒಂದು ಮಾಡಿದೀರಾ?
ಆಯ್ತಪ್ಪ ಆಯಿತು, ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಸಾರಿ. ಒಂದು ಕೆಲಸ ಮಾಡೋಣ, ಹೇಗೂ ನಾಳೆ ಭಾನುವಾರ, ನಾಳೆನೇ ನಿನ್ನನ್ನು ಮೂವಿ ಕರ್ಕೊಂಡು ಹೋಗ್ತೀನಿ, ಹಾಗೆ ಶಾಪಿಂಗಿಗೂ ಕರ್ಕೊಂಡು ಹೋಗ್ತೀನಿ. ನಿನಗೆ ಏನು ಬೇಕೋ ಎಲ್ಲ ತಗೊಳಂತೆ, ಖುಷಿನಾ?
ಸರಿ ಆಯ್ತು. ಮಾರನೇ ದಿನ ಮೋಹನ್ ಮತ್ತೆ ದೀಪಾ ಇಬ್ರು ಹೊರಗಡೆ ಸುತ್ತಾಡಕ್ ಹೋಗ್ತಾರೆ. ಮೋಹನ್ ಈಗ ಸಂಪೂರ್ಣವಾಗಿ ದೀಪಾಗೆ ವಶ ಆಗ್ಬಿಟ್ಟಿರ್ತಾನೆ. ದೀಪಾ ಹೇಗ್ ಹೇಳ್ತಾಳೋ ಹಾಗೆ ಕೇಳ್ತಾ ಇರ್ತಾನೆ. ಅವನು ತನ್ನ ಮೊದಲನೇ ಹೆಂಡತಿ ಅರ್ಪಿತಾ ಕಡೆ ಗಮನನೇ ಕೊಡ್ತಾ ಇರಲ್ಲ. ಈ ಸ್ಟೋರಿ ಮುಂದೆ ಏನಾಗುತ್ತೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.